Hi friends, welcome back to my channel. ಸ್ನೇಹಿತರೆ, ಸ್ಯಾನಿಟ್ರಿ ಪ್ಯಾಡ್ಗಳನ್ನು ಹಾಗೆ ಪ್ಯಾಂಟಿ ಲೈನರ್ಗಳನ್ನು ನಾವು ಯಾಕೆ ಯೂಸ್ ಮಾಡ್ತೇವೆ ಅಂತ ನಮಗೆಲ್ರಿಗೂ ಗೊತ್ತು. ಆದರೆ ಇಂತಹ ಪ್ಯಾಡ್ಸ್ಗಳನ್ನು ನಾವು ಬೇರೆ ಬೇರೆ ವಿಧಗಳಲ್ಲಿ ಹೇಗೆ ಯೂಸ್ ಮಾಡ್ಬೋದು ಅಂತ ಕೇಳಿದರೆ ನೀವು ತುಂಬಾ ಆಶ್ಚರ್ಯಪಡ್ತೀರ. ಕೇಳೋಕ್ಕೆ ಸ್ವಲ್ಪ ವಿಯರ್ಡ್ ಅನಿಸ್ಬೋದು, ಅಸಹ್ಯ ಅನಿಸ್ಬೋದು. ಆದರೆ ಈ ವಿಡಿಯೋ ನೋಡ್ತೀರಲ್ವ, ಆವಾಗ ನಿಮಗೆ ಗೊತ್ತಾಗತ್ತೆ ಪ್ಯಾಡ್ಸ್ಗಳನ್ನು ಹೆಂಗೂ ಯೂಸ್ ಮಾಡ್ಬೋದು ಅಂತ ನೀವು ತುಂಬಾ ಆಶ್ಚರ್ಯಪಡ್ತೀರ. ಬನ್ನಿ ಇವತ್ತಿನ ಟಿಪ್ಸ್ಗಳನ್ನು ನೋಡೋಣ. ನೀವು ಸ್ಯಾನಿಟರಿ ಪ್ಯಾಡ್ಗಳನ್ನಾದರೂ ಕೂಡ ಯೂಸ್ ಮಾಡ್ಬೋದು ಅಥವಾ ಪ್ಯಾಂಟಿ ಲೈನರ್ಗಳನ್ನಾದರೂ ಯೂಸ್ ಮಾಡ್ಬೋದು. ಇದ್ರ ಮೇಲೆ ನಾನು ಕಂಫರ್ಟನ್ನು ಹಾಕ್ತಾಯಿದ್ದೀನಿ. ಸೊ ನೋಡಿ, ಇದು ಹೀರ್ಕೊಳ್ಳುತ್ತೆ. ನೀವು ಬೇಕಿದ್ದರೆ ಸೆಂಟು, ಪರ್ಫ್ಯೂಮು ಅಥವಾ ಎಸೆನ್ಷಿಯಲ್ ಆಯಿಲ್ ಕೂಡ ಹಾಕ್ಬೋದು, ಅಥವಾ ಮನೇಲಿ ರೂಮ್ ಫ್ರೆಶ್ನರ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಸೊ ಇದನ್ನೇನು ಮಾಡಬೇಕು ಅಂದರೆ ಕಪಾಟಲ್ಲಿ, ಬೀರುಗಳಲ್ಲಿ ಕಾಣದೇ ಇರುವಂಥ ಜಾಗದಲ್ಲಿ ಅಂಟಿಸ್ಕೊಳ್ಬೇಕು. ಇದರಿಂದ ಬಟ್ಟೆಗಳಲ್ಲಿ ಒಳ್ಳೆಯ ಸ್ಮೆಲ್ ಬರ್ತಾ ಇರತ್ತೆ. ಹಾಗೆ ಇದನ್ನು ಬಾತ್ರೂಮ್ಗಳಲ್ಲಿ ಕೂಡ ಬಳಸ್ಕೊಳ್ಬೋದು. ಕನ್ನಡಿ ಹಿಂದೆ ಕಾಣದೇ ಇರುವ ಹಾಗೆ ಅಂಟಿಸ್ಕೋಬೋದು, ಕಮೋಡದ ಹಿಂದೆ ಅಂಟಿಸ್ಕೋಬೋದು. ಹಾಗೆ ರೂಮ್ನಲ್ಲಿ ಮಂಚದ ಕೆಳಗೆ ಅಂಚುಗಳಲ್ಲಿ ನೀವು ಅಂಟಿಸ್ಕೊಳ್ಳೋದ್ರಿಂದ ಒಳ್ಳೆಯ ಸ್ಮೆಲ್ ಬರುತ್ತೆ. ಹಾಗೆ ಹಾಲಲ್ಲಿ ಸೆಂಟರ್ ಟೇಬಲು ಅಥವಾ ಟಿಪ ಎಲ್ಲ ಇರುತ್ತಲ್ವ, ಅಲ್ಲಿ ಕೆಳಗಡೆ ನೀವು ಅಂಟಿಸ್ಕೊಳ್ಳೋದ್ರಿಂದ ಮನೆ ತುಂಬ ಒಳ್ಳೆಯ ಸ್ಮೆಲ್ಲು, ಸುವಾಸನೆ ಹರಡಿರುತ್ತೆ. ಕಂಫರ್ಟು ಫ್ಯಾಬ್ರಿಕ್ ಕಂಡೀಷ್ನರನ್ನು ಯೂಸ್ ಮಾಡುವಾಗ ಜಾಸ್ತಿ ಯೂಸ್ ಮಾಡಬೇಡಿ, ಯಾಕಂದರೆ ಇದು ಲೀಕ್ ಆಗ್ಬೋದು, ಹಾಗೆ ಬಟ್ಟೆಗೆಲ್ಲ ಮತ್ತು ಬೀರಲ್ಲೆಲ್ಲ ಹರಡ್ಬೋದು. ಇದ್ರ ಗಮ್ ಎಷ್ಟು ದಿನ ಇರುತ್ತಲ್ವ ಅಷ್ಟು ದಿನ ಇದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಗಮ್ಮು ಲೂಸ್ ಆದಾಗ ಅಥವಾ ಗಮ್ ಕಡಿಮೆ ಆದಾಗ ಇದು ಕೆಳಗಡೆ ಬೀಳುತ್ತೆ. ಆವಾಗ ನೀವು ಚೇಂಜ್ ಮಾಡ್ಬೋದು, ಅಥವಾ ಇದಕ್ಕೇ ನೀವು ಸ್ವಲ್ಪ ಗಮ್ ಹಾಕಿಬಿಟ್ಟು ಅಂಟಿಸ್ಕೋಬೋದು. ಶೂಸ್ಗಳನ್ನು ದಿನ ಬಳಸ್ತಾ ಬಳಸ್ತಾ ಅಥವಾ ದಿನವಿಡೀ ಹಾಕ್ಕೊಂಡಾಗ ಬೆವರಿನ ಸ್ಮೆಲ್ ಬರ್ತಾ ಇರುತ್ತೆ ಕಾಲುಗಳಲ್ಲಿ ಶೂಸ್ಗಳಿಂದ. ಅದನ್ನು ತಡಿಲಿಕ್ಕೆ ನೀವು ಒಂದು ಪ್ಯಾಡನ್ನು ಇದ್ರೊಳಗಡೆ ಅಂಟಿಸ್ಕೋಬಹುದು. ಹಾಗೆ ಸೋಲು ಸರಿಯಾಗಿ ಕಂಫರ್ಟೇಬಲ್ ಇಲ್ಲದೆ ಇದ್ದಾಗ ಸರಿಯಾಗಿ ನಡೆಯೋಕ್ಕಾಗಲ್ಲ, ಅದನ್ನು ಕೂಡ ಫಿಕ್ಸ್ ಮಾಡಲಿಕ್ಕೆ ನೀವು ಪ್ಯಾಡನ್ನು ಹಾಕ್ಬೋದು. ಹಾಗೆ ನ್ಯೂ ಶೂಸ್ಗಳನ್ನು ನಾವು ಪರ್ಚೇಸ್ ಮಾಡಿದಾಗ ಕಾಲಿಗೆ ಗಾಯ ಆಗುತ್ತೆ ತಾಗಿ, ಅದನ್ನು ತಡಿಲಿಕ್ಕೂ ಸಹ ನೀವು ಪ್ಯಾಡನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಹಿಂದುಗಡೆ ಅಂಟಿಸ್ಕೊಳ್ಳೋದ್ರಿಂದ ಗಾಯ ಆಗಲ್ಲ, ಕಂಫರ್ಟೇಬಲ್ ಆಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ತುಂಬ ಜನರಿಗೆ ಕಂಕ್ಳಲ್ಲಿ ಬೆವರು ತುಂಬ ಜಾಸ್ತಿ ಬರುತ್ತೆ, ಬಟ್ಟೆ ಒದ್ದೆ ಆಗುತ್ತೆ. ಸ್ಪೆಷಲಿ ನಾವು ಮಾರ್ಕೆಟ್ಗೆ, ಫಂಕ್ಷನ್ಗೆ ಅಥವಾ ಎಲ್ಲಾದರೂ ಹೊರಗಡೆ ಹೋದಾಗ ಬಟ್ಟೆ ಒದ್ದೆ ಆದಾಗ ನಾಚಿಕೆ ಅನಿಸುತ್ತೆ. ಅದನ್ನು ತಡಿಲಿಕ್ಕೆ ಬಟ್ಟೆ ಒಳಗಡೆ ನೀವು ಪ್ಯಾಡ್ ಹಾಕ್ಬೋದು, ಅಂಟಿಸ್ಕೋಬೋದು, ಅಥವಾ ಪ್ಯಾಡನ್ನು ಕಟ್ ಮಾಡಿ ಕೂಡ ಹಾಕಿ ಅಂಟಿಸ್ಕೋಬೋದು. ಇದರಿಂದ ಬಟ್ಟೆ ಒದ್ದೆ ಆಗಲ್ಲ. ಹಾಗೆ ಪ್ಯಾಡ್ ಹೊರಗಡೆ ಕಾಣದೇ ಇರುವಾಗೆ ಅಂಟಿಸ್ಕೊಳ್ಳಿ. ಬಿದ್ದು ಗಾಯವಾದಾಗ ಅಥವಾ ಕೈ ಕಟ್ಟಾದಾಗ ತುಂಬ ರಕ್ತ ಹೋಗ್ತಾ ಇದ್ದರೆ ಪ್ಯಾಡನ್ನು ಕಟ್ ಮಾಡಿಬಿಟ್ಟು ನೀವು ರೋಲ್ ಮಾಡಿಕೊಂಡು ಬಳಸ್ಕೊಳ್ಬೋದು. ಮೇಲಿಂದ ಬೇಕಿದ್ರೆ ಬಟ್ಟೆನ ಸುತ್ಕೋಬಹುದು. ಸ್ನೇಹಿತರೆ, ಪ್ಯಾಡ್ಸ್ಗಳೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಆದರೆ ಗೌರ್ಮೆಂಟ್ ಮೆಡಿಕಲ್ ಶಾಪಲ್ಲಿ ನಿಮಗೆ ಕಡಿಮೆ ಬೆಲೆಗೆ ಈ ಪ್ಯಾಡ್ಸ್ಗಳೆಲ್ಲ ಸಿಗುತ್ತೆ. 20 ರುಪೀಸ್ಗೆ 10 ಪೀಸಿನ ಪ್ಯಾಕೆಟ್ ಸಿಗುತ್ತೆ. ಅದನ್ನು ನೀವು ಬೇಕಿದ್ರೆ ಪರ್ಚೇಸ್ ಮಾಡ್ಕೊಳ್ಬೋದು. ಹಾಗೆ ಬೇಕು ಬೇಕಾಗೆ ಇದೆಲ್ಲ ಕೊಡಲ್ಲ ಅವರು, ದಿನಕ್ಕೆ ಒಂದೇ ಪ್ಯಾಕೆಟ್ ಕೊಡೋದು. ಸೊ ನಿಮ್ಮ ಊರಲ್ಲಿದ್ದರೆ ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಬೋದು, ಅಥವಾ ಬೇರೆ ಯೂಸ್ಗೂ ಕೂಡ ನೀವು ಈ ಪ್ಯಾಡ್ಸ್ಗಳನ್ನು ಯೂಸ್ ಮಾಡ್ಬೋದು. ಹಾಗೆ ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಹೀಗೆಲ್ಲ ಯೂಸ್ ಮಾಡ್ಬೋದು ಅಂತ.
ನೀವು ಎಲ್ಲಿ ಬೇಕೋ ಅಲ್ಲಿ ಎಲ್ಲ ಅಂಟಿಸ್ಬೇಡಿ, ನೋಡಿಕೊಂಡು ಬಳಸ್ಕೊಳ್ಳಿ. ಇಲ್ಲಾಂದರೆ ಜನರು ನಿಮ್ಮನ್ನು ನೋಡಿಕೊಂಡು ಆಡ್ಕೊಳ್ಬೋದು. ಸೊ ಇವತ್ತಿನ ಈ ಟಿಪ್ಸ್ಗಳೆಲ್ಲ ನೀವು ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಳ್ತೀನಿ. ಟ್ರಿಕ್ಗಳೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you.